ಸ್ನೇಹಿತರೆ, ನಾಳೆ ಈ ವರ್ಷದ ಮೊದಲನೇ ಸೂರ್ಯಗ್ರಹಣ ಅಮಾವಾಸ್ಯೆ ಜೊತೆ ಬಂದಿದೆ. ಅದರ ಜೊತೆಗೆ ಶನಿವಾರದ ಜೊತೆ ಬಂದಿದೆ. ಬಹಳ ಶಕ್ತಿಯುತವಾದಂತಹ ಒಂದು ಅಮಾವಾಸ್ಯೆ ಮತ್ತು ಗ್ರಹಣ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ಗಂಡು ಮಕ್ಕಳನ್ನು ಹೊಂದಿರುವಂಥವರು ಅಂದರೆ ಮೂವತ್ತು ವರ್ಷದ ಒಳಗಿನ ಗಂಡು ಮಕ್ಕಳಿಗೆ ತಪ್ಪದೇ ಈ ಪರಿಹಾರವನ್ನು ನೀವು ಮಾಡಿಕೊಳ್ಳೇಬೇಕು. ಸ್ನೇಹಿತರೆ, ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಗಂಡು ಮಕ್ಕಳಿಗೆ ಬಂದಿರುವಂತಹ ಕೇಡು ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ನಮ್ಮ ಹಿರಿಯರು ಹೇಳುವಂತೆ ಅಮಾವಾಸ್ಯೆ ಮತ್ತು ಗ್ರಹಣ ಎರಡೂ ಕೂಡ ಒಟ್ಟಿಗೆ ಬಂದಲ್ಲಿ ಮನೆಯಲ್ಲಿರುವಂತಹ ಗಂಡು ಮಕ್ಕಳಿಗೆ ಸಮಸ್ಯೆಗಳಾಗುತ್ತೆ. ಅಂದರೆ ಮುಂದಿನ ಪೀಳಿಗೆಯನ್ನು ತೆಗೆದುಕೊಂಡು ಹೋಗುವಂಥವ್ರು, ಅಂದರೆ ಅವರ ವಂಶವನ್ನು ವೃದ್ಧಿ ಮಾಡುವಂಥವ್ರು ಗಂಡು ಮಕ್ಕಳಾಗಿರ್ತಾರೆ. ಈ ಗಂಡು ಮಕ್ಕಳಿಗೆ ಕೇಡು ಕೆಡುಕುಗಳು ಉಂಟಾಗುವಂತಹ ಸಂಭವವಿರುತ್ತೆ ಅಂತಲೇ ನಮಗೆ ಹಿರಿಯರು ಕೂಡ ಹೇಳ್ತಾರೆ, ಶಾಸ್ತ್ರದಲ್ಲೂ ಕೂಡ ಇದನ್ನು ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಅಮಾವಾಸ್ಯೆ ದಿನ ಗ್ರಹಣ ಬಂದಿರೋದ್ರಿಂದ, ಅದರಲ್ಲೂ ಶನಿವಾರದ ದಿನ ಬಂದಿರೋದ್ರಿಂದ ಬಹಳ ಕೇಡು ಅಮಾವಾಸ್ಯೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ತಪ್ಪದೆ ನೀವು ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ, ಅವರ ಆಯಸ್ಸು ವೃದ್ಧಿಗಾಗಿ, ಅವರಿಗೆ ಯಾವುದೇ ರೀತಿ ಸಮಸ್ಯೆಗಳು, ಕಣ್ಣು ದೃಷ್ಟಿಗಳು, ಏನೇ ಒಂದು ಸಮಸ್ಯೆಗಳು, ತೊಂದರೆಗಳು ಯಾವುದು ಆಗಬಾರ್ದು ಅಂದರೆ ಈ ಪರಿಹಾರವನ್ನು ನೀವು ಮಾಡಿಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಅಂದರೆ ಈ ಒಂದು ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚಾರವಿಲ್ಲ. ಕಾರಣವೇನೆಂದರೆ ಈ ಒಂದು ಸೂರ್ಯಗ್ರಹಣ ರಾತ್ರಿ ಸಮಯದಲ್ಲಿ ನಡೀತಾ ಇದೆ. ಅಂದರೆ ಸಾಯಂಕಾಲ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಇದು ಪ್ರಾರಂಭವಾಗಿ ರಾತ್ರಿ ಒಂಬತ್ತು ಹದಿನೈದಕ್ಕೆ ಇದು ಮುಕ್ತಾಯವಾಗ್ತಾ ಇದೆ. ಹಾಗಾಗಿ ಈ ಒಂದು ಸೂರ್ಯಗ್ರಹಣ ಭಾರತದಲ್ಲಿ ಗೋಚಾರ ಇಲ್ಲ. ಈ ಸೂರ್ಯಗ್ರಹಣಕ್ಕೆ ಅನುಸರಿಸಬೇಕಾದಂತಹ ವಿಧಿವಿಧಾನಗಳೇನಿದೆ ಅಂದರೆ ಮನೆ ಶುದ್ಧೀಕರಣವಾಗಿರ್ಬೋದು, ಆಹಾರ ಪದಾರ್ಥಗಳಿಗೆ ದರ್ಬೆ ಅನ್ನ ಹಾಕುವಂಥದ್ದಾಗಿರ್ಬೋದು, ಹೀಗೆ ಇವೆಲ್ಲವನ್ನ ಕೂಡ ಏನು ನಾವು ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ಈ ಒಂದು ಗ್ರಹಣ ಸಂದರ್ಭದಲ್ಲಿ ಮನೆಯಿಂದ ಹೊರಗಡೆ ಹೋಗದೇ ಇದ್ದರೆ ಒಳಿತು ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಭಾರತದಲ್ಲಿ ಗೋಚಾರ ಇಲ್ಲ ಅಂದ ಮಾತ್ರಕ್ಕೆ ಇದು ದ್ವಾದಶ ರಾಶಿಗಳ ಮೇಲೆ ಪರಿಣಾಮಗಳನ್ನು ಬೀರೋದಿಲ್ಲ ಅಂತ ಏನಿಲ್ಲ ಸ್ನೇಹಿತರೆ. ಖಂಡಿತವಾಗಿ ಈ ಸೂರ್ಯಗ್ರಹಣದಿಂದ ದ್ವಾದಶ ರಾಶಿಗಳ ಮೇಲೆ ನಾನಾ ರೀತಿಯ ಪರಿಣಾಮಗಳು ಬೀರುತ್ತೆ. ಸಾಕಷ್ಟು ಜನರಿಗೆ ಸಮಸ್ಯೆಗಳು ಕೂಡ ಉಂಟಾಗುವಂಥ ಸಂಭವ ಇದೆ. ಆದರೆ ಮುಖ್ಯವಾಗಿ ಪ್ರತಿಯೊಬ್ಬರೂ ಕೂಡ, ಪ್ರತಿಯೊಬ್ಬ ತಾಯಿಯೂ ಕೂಡ ಅನುಸರಿಸಬೇಕಾಗಿರುವಂಥ ಈ ಒಂದು ನಿಯಮವಿದೆ ಸ್ನೇಹಿತರೆ. ಈ ಸೂರ್ಯಗ್ರಹಣ ಸಂದರ್ಭದಲ್ಲಿ ಸೂರ್ಯಗ್ರಹಣದ ನಂತರ ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷದ ಒಳಗಡೆ ಈ ಒಂದು ಅಂದರೆ ಒಂಬತ್ತು ಹದಿನೈದರಿಂದ ಹತ್ತು ಗಂಟೆ ಇಪ್ಪತ್ತು ನಿಮಿಷದ ಒಳಗಡೆ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಂಡ್ರೆ ಯಾವುದೇ ರೀತಿಯ ಕೇಡುಗಳು, ಕಷ್ಟಗಳು ನಿಮ್ಮ ಮಕ್ಕಳಿಗೆ ಬಂದೊದಗೋದಿಲ್ಲ ಅಂತ ನಮಗೆ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ. ಕಣ್ಣು ದೃಷ್ಟಿ ಅನ್ನೋದು ಮಹಾಘೋರವಾದಂಥದ್ದು. ಸಾಮಾನ್ಯವಾಗಿ ಒಂದು ಕುಟುಂಬದಲ್ಲಿ ಗಂಡು ಮಕ್ಕಳು ಇದ್ರು ಅಂದರೆ ಅಯ್ಯೋ ಅವ್ರ ಮನೇಲಿ ಗಂಡು ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ಮಕ್ಕಳ ಮೇಲೆ ಕಣ್ಣು ದೃಷ್ಟಿ ಅಂತ ಬೀರುವಂಥದ್ದು ಸಾಧ್ಯತೆ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಮಕ್ಕಳು ಸರಿಯಾಗಿ ಮಾತು ಕೇಳದೆ ಇರುವುದು, ಚಿಕ್ಕ ಮಕ್ಕಳಾದರೆ ಸರಿಯಾಗಿ ಆಹಾರ ಸೇವನೆ ಮಾಡದೇ ಇರೋದು, ಕಿರ್ಚೋದು, ವಿಪರೀತ ಹಠ ಮಾಡೋದು, ಎಲ್ಲಂದ್ರಲ್ಲಿ ಹೋಗಿ ಬಿದ್ದುಬಿಟ್ಟು ಬರೋದು, ಏನಂದ್ರೂ ತೊಂದರೆಗಳಾಗುವಂಥದ್ದು, ರಕ್ತ ಕಾಣುವಂಥದ್ದು, ಮಕ್ಕಳಿಂದ ಏನಾದರೂ ರಕ್ತ ಕಾಣುವಂಥದ್ದು ಸಮಸ್ಯೆಗಳಾಗ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿ ಆಗ್ತಾ ಇದೆ ಅಂದರೆ ಕೆಟ್ಟ ಕಣ್ಣು ದೃಷ್ಟಿಗಳಾಗ್ತಾ ಇರುತ್ತೆ. ಮಕ್ಕಳು ಇಲ್ದಿರುವಂಥವ್ರು, ಸಂತಾನ ಇಲ್ದಿರುವಂಥದ್ದು ಕಣ್ಣು ಬೀರೋದಾಗಿರ್ಬೋದು, ಅಥವಾ ಗಂಡು ಮಕ್ಕಳಿದ್ದಾರೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿದ್ದಾರೆ, ಅಯ್ಯೋ ಅವ್ರಿಗೆ ಗಂಡು ಮಕ್ಕಳಿದಾರಲ್ಲ ನಮಗಿಲ್ವಲ್ಲ, ಈ ರೀತಿ ಕಣ್ಣು ದೃಷ್ಟಿಗಳನ್ನೋದು ಸರ್ವೇ ಸಾಮಾನ್ಯವಾಗಿ ಅಕ್ಕಪಕ್ಕದವರು ಎಲ್ಲರೂ ಬೀರ್ತಾನೆ ಇರ್ತಾರೆ. ಈಗಿರ್ಬೇಕಾದ್ರೆ ಮಕ್ಕಳಲ್ಲಿ ಸಮಸ್ಯೆಗಳಾಗುವಂಥ ಸಂಭವಗಳಿರುತ್ತೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಡುವಂಥ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಅಂದರೆ ಸ್ನೇಹಿತರೆ, ಖಂಡಿತವಾಗಿಯೂ ಮಕ್ಕಳ ಮೇಲೆ, ಅದರಲ್ಲೂ ಮುಖ್ಯವಾಗಿ ಗಂಡು ಮಕ್ಕಳ ಮೇಲೆ ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ಯಾವುದೇ ರೀತಿ ಕೇಡುಗಳು, ಕಷ್ಟಗಳು, ಕಣ್ಣುಗಳು, ದೃಷ್ಟಿಗಳು, ಯಾವುದೇ ತೊಂದರೆಗಳು ಕೂಡ ಆಗೋದಿಲ್ಲ. ಈ ಗ್ರಹದ ಗ್ರಹಣದಿಂದ ಆಗುವಂಥ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನಿಮ್ಮ ಮಕ್ಕಳು ಯಾರಿರ್ತಾರೆ, ಗಂಡು ಮಕ್ಕಳು, ಅವರಿಗೆ ಈ ಪರಿಹಾರವನ್ನು ನೀವು ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಮೂವತ್ತು ವರ್ಷದ ಒಳಗಿನ ಗಂಡು ಮಕ್ಕಳಿಗೆ ಮಾಡ್ಕೊಳ್ಬೇಕಾಗುತ್ತೆ. ಚಿಕ್ಕ ಮಕ್ಕಳಿಗೆ ಮಾಡ್ಕೋಬೇಕು, ದೊಡ್ಡವ್ರಿಗೆ ಮಾಡೋ ಹಾಗಿಲ್ಲ ಅನ್ನಂಗೇನಿಲ್ಲ. ಮೂವತ್ತು ವರ್ಷದ ಒಳಪಟ್ಟ ಮಕ್ಕಳಿಗೆ ನೀವು ಮಾಡಬೇಕಾಗುತ್ತೆ. ನೀವು ಮಾಡ್ಕೋಬೇಕಂದ್ರೆ ಸ್ನೇಹಿತರೆ, ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು ಚಿಕ್ಕ ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಮೂರು ಇಡಿ ಅಕ್ಕಿ ನಿಮ್ಮ ಕೈಯಿಂದ ತೆಗೆದುಕೊಂಡು ಮೂರು ಇಡಿ ಅಕ್ಕಿಯನ್ನು ತೆಗೆದುಕೊಂಡು ಆ ಪಾತ್ರೆಯಲ್ಲಿ ನೀವು ಅನ್ನವನ್ನು ಬೇಯಿಸ್ಬೇಕಾಗುತ್ತೆ. ಈ ಅನ್ನ ಬೇಯಿಸೋದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಗಂಡು ಮಕ್ಕಳಿದ್ದಾರೆ, ಒಬ್ಬರಿಗೆ ಮಾಡಬೇಕಾ ಅಥವಾ ಎಲ್ರಿಗೂ ಮಾಡಬೇಕು ಅನ್ನೋ ಒಂದು ಗೊಂದಲ ಇರ್ಬೋದು. ನಿಮ್ಮ ಮನೆಯಲ್ಲಿ ಗಂಡು ಮಕ್ಳು ಇಬ್ಬರು ಇರ್ಬೋದು, ಮೂರು ಜನ ಇರ್ಬೋದು. ಅವರಷ್ಟು ಜನಕ್ಕೂ ಕೂಡ ನೀವು ಮೂರು ಇಡಿ ಅಕ್ಕಿನ ತೆಗೆದುಕೊಳ್ಳಿ. ಒಂದು ಇಡಿ ಅಕ್ಕಿನ ತೆಗೆದುಕೊಂಡು ನೀವು ಅಳಸಿ, ಮಕ್ಕಳು ತಲೆಯಿಂದ ಕೆಳಗಡೆ, ಮೇಲಿಂದ ಕೆಳಗಡೆ ನೀವು ಅಳಸಿ ಮೂರು ಮಕ್ ಮೂರು ಸತಿ ಇದೇ ಥರ ಮಾಡಿ ಮೂರು ಇಡಿ ಅಕ್ಕಿಯನ್ನು ನೀವು ಅನ್ನವಾಗಿ ಬೇಯಿಸ್ಬೇಕಾಗುತ್ತೆ. ಇದನ್ನು ಬೇಯೋದಕ್ಕೆ ಇಟ್ಬಿಟ್ಟು ಅನಂತರವಾಗಿ ಇದು ಸಂಪೂರ್ಣವಾಗಿ ಬೆಂದ ನಂತರ ಈ ಅನ್ನಕ್ಕೆ ಮೂರು ಬಣ್ಣವನ್ನು ಮಿಶ್ರಣ, ಅಂದರೆ ಎರಡು ಬಣ್ಣವನ್ನು ಮಿಶ್ರಣ ಮಾಡಿ. ಒಂದು ಬಿಳಿ ಅನ್ನ ಹಾಗೇ ಇರಲಿ, ಒಂದು ಹಳದಿ ಅನ್ನ, ಒಂದು ಕೆಂಪು ಅನ್ನ, ಅಥವಾ ಒಂದು ಹಳದಿ ಅನ್ನ, ಒಂದು ಕಪ್ಪು ಅನ್ನ, ಈ ರೀತಿ ಈ ಮೂರು ಬಣ್ಣ, ಒಟ್ಟಾರೆ ಮೂರು ಬಣ್ಣ ಇರಬೇಕಾಗುತ್ತೆ ಅನ್ನ. ಈ ಮೂರು ಬಣ್ಣದ ಅನ್ನವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಂಡು ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಬೇಕು. ಮೊಟ್ಟೆ ಅನ್ನೋದು ಮಕ್ಕಳಿಗೆ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿತ್ತು, ಏನಾದರೂ ಕೇಡು ದೃಷ್ಟಿಗಳಿತ್ತು ಅಂದರೆ ಸಂಪೂರ್ಣವಾಗಿ ತೊಲಗಿ ಹಾಕುತ್ತೆ. ಹಾಗಾಗಿ ಮೊಟ್ಟೆ ಮುಖ್ಯವಾಗಿ ಬೇಕಾಗುತ್ತೆ ಪರಿಹಾರಕ್ಕೆ. ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಆ ಮೊಟ್ಟೆಗೆ ಒಂದು ವೃತ್ತಾಕಾರವನ್ನ, ಒಂದು ಮುಖದ ಆಕಾರವನ್ನ ಬರೆದು ಅದರಲ್ಲಿ ಎರಡು ಕಣ್ಣುಗಳನ್ನ ಬರೀರಿ. ಒಂದು ಚಿಕ್ಕ ಚಿಕ್ಕದಾಗಿ ಕಣ್ಣುಗಳನ್ನ ಬರಿಬೇಕಾಗುತ್ತೆ. ನಿಮ್ಮ ಹತ್ರ ಕಾಡಿಗೆ ಇರುತ್ತೆ, ಐಲೈನರ್ ಇರುತ್ತೆ, ಅಥವಾ ಸ್ಕೆಚ್ ಪೆನ್ನು, ಮಾರ್ಕರ್ ಪೆನ್ನು ಯಾವುದಾದ್ರೂ ತೆಗೆದುಕೊಂಡು ಕಪ್ಪು ಬಣ್ಣದಿಂದ ನೀವು ಎರಡು ಕಣ್ಣುಗಳ ಆಕಾರವನ್ನ ಬರೆದು ಒಂದು ವೃತ್ತಾಕಾರದ ರೀತಿಯಲ್ಲಿ ನೀವು ಬರಿಬೇಕಾಗುತ್ತೆ. ಬರೆದ್ಬಿಟ್ಟು ಈ ಮೂರು ಬಣ್ಣದ ಅನ್ನವನ್ನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಈ ಒಂದು ಮೊಟ್ಟೆನ ಮಧ್ಯದಲ್ಲಿ ಇಟ್ಕೊಂಡು ನಿಮ್ಮ ಮಕ್ಕಳನ್ನ ನಿಲ್ಲಿಸ್ಕೊಂಡು ಅವರ ಸುತ್ತ ಅಥವಾ ಕೂರಿಸ್ಕೊಳ್ಳಿ. ಕೂರಿಸ್ಕೊಂಡು ಅವರ ತಲೆಯ ಸುತ್ತ ಒಂದು ಏಳು ಬಾರಿ ಅದನ್ನ ತಿರುಗಿಸ್ಬೇಕಾಗುತ್ತೆ. ತಿರುಗಿ ಮತ್ತೆ clock wise, anti clock wise ಒಂದು ಬಲಭಾಗದಿಂದ ಒಂದ್ಸತಿ ತಿರುಗಿ ಮತ್ತೆ ಹಿಂಗೆ ಎಡಭಾಗದಿಂದ ಒಂದ್ಸತಿ ತಿರುಗಿ, ಈ ರೀತಿ ಏಳೇಳು ಬಾರಿ ತಿರುಗಿ ಮಕ್ಕಳಿಗೆ ಮೇಲಿಂದ ಕೆಳಗಲ್ ತನಕ ಮೂರು ಬಾರಿ, ಹಿಂದೆ ಮುಂದೆ ಮೂರು ಮೂರು ಬಾರಿ ಮಕ್ಕಳಿಗೆ ನಿವ್ವಾಳಿಸ್ಬಿಟ್ಟು ಅನಂತರವಾಗಿ ಈ ಒಂದು ಅನ್ನ ಮತ್ತು ಮೊಟ್ಟೆನ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕೊಂಡು ಹೋಗಿ ನೀವು ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ಸ್ವಲ್ಪ ದೂರನೇ ನೋಡ್ಕೊಳ್ಳಿ. ಒಂದು ನಾಲ್ಕು ರಸ್ತೆ ಇರುವಂಥ ಜಾಗ ಇದೆ ಅಂದರೆ ಅಲ್ಲಿ ತೆಗೆದುಕೊಂಡು ಹೋಗಿ ಇಟ್ಟು ಬರಬೇಕಾಗುತ್ತೆ. ಸೈಡಿಗೆ ಇಟ್ಬಿಡಿ. ಸೈಡಿಗೆ ಇಟ್ಬಿಟ್ಟು ಬಂದು ನಿಮ್ಮ ಮಕ್ಕಳಿಗೂ ಕೂಡ ಕೈಕಾಲು ಮುಖವನ್ನು ತೊಳಸಿ ಅವ್ರನ್ನ ಒಳಗಡೆ ಕಳಿಸಿ ನೀವು ಕೂಡ ಕೈಕಾಲು ಮುಖವನ್ನು ತೊಳ್ಕೊಂಡು ಸ್ವಲ್ಪ ಗೋಮೂತ್ರ ಎಲ್ಲ ಇತ್ತು ಅಥವಾ ಅರಿಶಿನ ನೀರಿತ್ತು ಅಂದರೆ ಮಕ್ಕಳಿಗೆ ನಿಮಗೆ ಇಬ್ಬರಿಗೂ ಕೂಡ ಚುಮ್ಮಿಸ್ಕೊಂಡು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿ ಕೇಡು ಕಷ್ಟಗಳು ಬರೋದಿಲ್ಲ. ಈ ಗ್ರಹಣದ ಒಂದು ಸಮಸ್ಯೆಗಳು ಕೂಡ ಆಗೋದಿಲ್ಲ. ಈ ಗ್ರಹಣ ಮತ್ತು ಅಮಾವಾಸ್ಯೆ ಎರಡು ಸೂರ್ಯಗ್ರಹಣ ಒಟ್ಟಿಗೆ ಬಂದಿರೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳ ಏಳಿಗೆ ಬೆಳವಣಿಗೆಯನ್ನು ನೋಡಿಕೊಂಡು ನೀವೇ ಆಶ್ಚರ್ಯ ಪಡ್ತೀರಾ. ಮಕ್ಕಳಿಗೆ ಎಲ್ಲ ರೀತಿಯ ಶುಭಪ್ರದಾಯಕವಾಗಿರುತ್ತೆ. ಮಕ್ಕಳಿಂದ ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ಮಕ್ಕಳ ಆರೋಗ್ಯವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆಯನ್ನು ಬೆಳೀತಾರೆ. ಯಾವುದೇ ಸಮಸ್ಯೆಗಳಾಗದೆ ಅವರ ಜೀವನದಲ್ಲಿ ಮುಂದೆ ಬರೋದಕ್ಕೆ ಇದು ಸಹಾಯ ಮಾಡುವಂಥ ಒಂದು ಪರಿಹಾರ. ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿಯೂ ಇದರಿಂದ ನಿಮಗೆ ಫಲವನ್ನು ನೀವು ಅನುಭವಿಸ್ತೀರಾ. ತಪ್ಪದೇ ಈ ದಿನ ಮಾಡ್ಕೊಳ್ಳಿ, ಮರೀದೆ ಮಾಡ್ಕೊಳ್ಳಿ ಗಂಡು ಮಕ್ಕಳಿರುವಂಥವ್ರು. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿರೋ ವಿಡಿಯೋಗೆ ಲೈಕ್.